ಯುಗವನ್ನೇ ಸೃಷ್ಟಿ ಮಾಡುವ ಶಕ್ತಿ ತಾಯಂದಿರಿಗೆ ಇದೆ. ಭವಿಷ್ಯದ ಮುಂದುವರಿದ ಭಾಗವಾಗಿರುವ ಮಕ್ಕಳಿಗೆ ಮನೆಯಲ್ಲಿಯೇ ತಾಯಂದಿರು ಉತ್ತಮ ಸಂಸ್ಕಾರ ನೀಡಿದ್ದೇ ಆದಲ್ಲಿ ಶಾಲಾ ಕಾಲೇಜುಗಳ ಭಾರ ಕಡಿಮೆಯಾಗುತ್ತದೆ ಎಂದು ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮೀಜಿ ತಿಳಿಸಿದರು. ಸೋಮವಾರ ತಾಲೂಕಿನ ಗಂಗೂರು ಗ್ರಾಮದ ನೆಹರು ಸ್ಮಾರಕ ಗ್ರಾಮಾಂತರ ಪ್ರೌಢಶಾಲಾ ಆವರಣದಲ್ಲಿ ನೂತನ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಬಳಿಕ ನಡೆದ ವೇದಿಕೆ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಅವರು, ಮಾಜಿ ಸಚಿವರು ನೀರಾವರಿ ತಜ್ಞರೂ ಆಗಿದ್ದ ಎಚ್ ಎನ್ ನಂಜೇಗೌಡರು ಸ್ಥಾಪಿಸಿದ ಗಂಗೂರು ಗ್ರಾಮದ ಸರ್ಕಾರಿ ಅನುದಾನಕ್ಕೆ ಒಳಪಟ್ಟಿರುವ ನೆಹರು ಸ್ಮಾರಕ ಪ್ರೌಢಶಾಲೆ ಹಾಗೂ ಶಾಲೆಗೆ ಸಂಬಂಧಿಸಿದ ಸುಮಾರು ಐದು ಎಕರೆ ಜಾಗವನ್ನು ಆದಿಚುಂಚನಗಿರಿ ಮಠಕ್ಕೆ ಇಂದು ವಿದ್ಯುಕ್ತವಾಗಿ ಆಡಳಿತ ಮಂಡಳಿ ಹಸ್ತಾಂತರ ಕಾರ್ಯ ಮಾಡಿದ್ದೀರಿ. ಆದಿಚುಂಚನಗಿರಿ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರಕ್ಕೂ ಅಧಿಕ ಮಂದಿ ಶಿಕ್ಷಣ ಪಡೆಯುತ್ತಿದ್ದಾರೆ. ನೂತನವಾಗಿ ಆರಂಭಗೊಳ್ಳುವ ಈ ಶಾಲೆ ಮಠಕ್ಕೆ ಸೀಮಿತಗೊಳ್ಳದೆ ಇಡೀ ಸಮುದಾಯವನ್ನು ಒಳಗೊಂಡಂತೆ ಸಂಸ್ಥೆ ಕಾರ್ಯನಿರ್ವಹಿಸಲಿದೆ. ಈ ಸಲುವಾಗಿ ಹೊಸ ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಭೂಮಿ ಪೂಜೆ ಸಹ ನೆರವೇರಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಸಿಬಿಎಸ್ಇ ಒಂದನೇ ತರಗತಿಯಿಂದ ಪಿಯುಸಿ ತನಕ ಉತ್ತಮ ಶಿಕ್ಷಣ ಕಲ್ಪಿಸುವ ಕಾರ್ಯ ನಡೆಯಲಿದೆ. ಸುಮಾರು ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯ ಮಕ್ಕಳು ಇಲ್ಲಿಗೆ ಬಂದು ಶಿಕ್ಷಣ ಪಡೆಯುವಂತಹ ವ್ಯವಸ್ಥೆಯನ್ನು ಕಲ್ಪಿಸಲಾಗುವುದು ಎಂದು ತಿಳಿಸಿದರು.
ತ್ಯಾಗ ಮಾಡಿ ನನಗಿನ್ನೇನು ಬದುಕಿಲ್ಲ, ಇದು ಸತ್ತ ಬದುಕು, ಬದುಕುವ ರೀತಿ ಹೇಗೆ ಅಂತ ತಿಳಿಸ್ಕೊಡ್ತಕ್ಕಂಥ ಬಂದಾಗ ಇಂಥ ಕೆಲಸಗಳೆಲ್ಲ ಆಗ್ತವೆ. ಆದರೆ ನಾವು ವಾಗ್ದೇವಿ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿ ನಾವು ಕೂಡ ಏನಾದರೂ ಮಾಡಬೇಕು ಅಂತ ಸಾಕಷ್ಟು ಸಂಸಾರಿಗರು ಹಿರಿಯರು ಸೇರಿಕೊಂಡು ಅವತ್ತು ಪ್ರಾರಂಭ ಮಾಡಿದಂಥ ವಾಗ್ದೇವಿ ವಿದ್ಯಾಸಂಸ್ಥೆ ನೆಹರು ಪ್ರೌಢ ಗ್ರಾಮಾಂತರ ಪ್ರೌಢಶಾಲೆ ಇಷ್ಟು ವರ್ಷಗಳ ಕಾಲ ಒಂದ್ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಪ್ರಾರಂಭ ಆದದ್ದು, ಹೌದಾ? ಸಾವಿರದ ಒಂಬೈನೂರ ಎಂಬತ್ತೊಂದಕ್ಕೂ ಎಂಬತ್ತೆರಡಕ್ಕೂ ಬಹುಶಃ ಏಡಾಗಿರಬೇಕು, ಅನುದಾನಕ್ಕೆ ಒಳಗಾಗಿರಬೇಕು. ಇಷ್ಟು ವರ್ಷ, ಇಷ್ಟು ದೀರ್ಘಾವಧಿಯಲ್ಲಿ ಅದೆಷ್ಟೊಂದು ಮಕ್ಕಳಿಗೆ ವಿದ್ಯೆಯನ್ನ ಕೊಟ್ಟಿರಬಹುದು, ಅದೆಷ್ಟೊಂದು ಮಕ್ಕಳು ಇವತ್ತು ಸಮಾಜದ ವಿವಿಧ ಸ್ತರಗಳಲ್ಲಿ ವಿದ್ಯೆಯನ್ನ ಪಡ್ಕೊಂಡು ಬಹಳ ಎತ್ತರಕ್ಕೆ ಹೋಗಿರ್ಬೇಕು. ಅದಕ್ಕೋಸ್ಕರ ನಾವು ನಮ್ಮ ಪೂಜ್ಯ ಗುರುಗಳನ್ನ ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ನೆನಪು ಮಾಡ್ಕೊಳ್ತೇವೋ ಅದೇ ರೀತಿಯಲ್ಲಿ ಸಂಸಾರದಲ್ಲಿ ಇದ್ದೂ ಕೂಡ ಸನ್ಯಾಸಿಗಳು ಮಾಡ್ತಕ್ಕಂಥ ಸೇವಾ ರೀತಿಯಲ್ಲಿ ಸಂಸ್ಥೆಯನ್ನ ಪ್ರಾರಂಭಿಸಿದಂಥ ಆ ಎಲ್ಲ ಜೀವಿಗಳನ್ನು ನಾವು ನೆನಪು ಮಾಡ್ಕೊಳ್ಬೇಕಲ್ವಾ? ಅಗಲಿ ಹೋಗಿರ್ತಕ್ಕಂಥ ಎಲ್ಲ ಆತ್ಮಗಳನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದು ಚಪ್ಪಾಳೆ ಒಟ್ಟೋದ್ರ ಮುಖಾಂತರ. ಚುಂಚನಗಿರಿ ಮಠಕ್ಕೆ ಒಂದು ಸ್ಕೂಲು ಇರಲಿಲ್ಲ, ಸ್ಕೂಲ್ ಹೋಯ್ತು. ಅಲ್ಲಿರೋ ಜಗದ್ಗುರುಗಳಿಗೆ ಕುಡಿಯಕ್ಕೆ ನೀರೇ ಇರಲಿಲ್ಲ ಅಂತ.
ನಮ್ಮ ನಂಜೇಗೌಡರು ಈ ಊರಿನ ಮೊಮ್ಮಗ. ಸಂಸಾರದ ನೊಗವನ್ನು ಹೊತ್ತು ಸಲಹತಕ್ಕಂಥ ಹೊತ್ತಿನಲ್ಲಿಯೂ ಕೂಡ ಮಕ್ಕಳಿಗೆ ಕೊಡ್ತಕ್ಕಂಥ ನಮ್ಮ ಭವಿಷ್ಯದ ಮುಂದುವರಿದ ಭಾಗವಾಗಿರ್ತಕ್ಕಂಥ ಮಕ್ಕಳನ್ನು ಯಾವ ರೀತಿ ನೋಡ್ಕೊಳ್ಬೇಕು ಅಂತಕ್ಕಂಥ ಸಂಸ್ಕಾರ ನೀವು ತಿಳ್ಕೊಂಡು ಮಕ್ಕಳನ್ನ ಸಾಕಿದ್ಯಾದರೆ ಇಂಥ ಶಾಲಾ ಕಾಲೇಜುಗಳ ಭಾರ ಕಡಿಮೆ ಆಗುತ್ತೆ. ಆಧುನಿಕವಾಗಿರ್ತಕ್ಕಂಥ ವಿದ್ಯೆ ಆಧುನಿಕ ಜಗತ್ತಿನ ಜೊತೆ ಸಂವಹನ ಮಾಡಲಿಕ್ಕೆ ಬೇಕು, ಅದನ್ನು ಕೊಡೋಣ. ಆದರೆ ಅಂತರಂಗದಲ್ಲಿ ಆ ಆಧುನಿಕತೆಗೆ ಇಂಬುಗೊಡುವ ರೀತಿಯಲ್ಲಿ ಮೂಲವಾಗಿ ಬೇರಿನ ರೂಪದಲ್ಲಿ ಬೇಕಾಗಿರ್ತಕ್ಕಂಥ ಶಕ್ತಿಯನ್ನು ತಾಯಂದ್ರೇ ಕೊಡಬೇಕು. ಅಂತಹ ಜವಾಬ್ದಾರಿನ ತಾಯಂದ್ರೆಲ್ಲ ಕೂಡ ಹೊತ್ಕೊಳ್ಬೇಕು ಅಂತ ಹೇಳಿ ಮಂಜಣ್ಣವರು ಮತ್ತು ಶ್ರೀಮಠ ಅವಿನಾಭಾವ ಸಂಬಂಧ ನೋಡಿದ್ರ ಸದಾಕಾಲ ಹೇಳ್ತಿದ್ದವರು ನಮ್ಮ ಮಠ ನಮ್ಮ ಮಠ ನಮ್ಮ ಮಠ ಅಂತ ಹೇಳ್ತಾರೆ. ಇಂತಹ ಈ ನಿಮ್ಮಗಳ ಅಭಿಮಾನ, ಇಂತಹ ಮಂಜಣ್ಣನವರಂಥ ಲಕ್ಷಾಂತರ ಸತೀಶಣ್ಣವರಂಥ ಈ ರೀತಿಯ ಲಕ್ಷಾಂತರ ಮಂದಿಯ ನಿಮ್ಮ ಅಂತರಂಗದ ಕರೆ, ಅಂತರಂಗದ ಮೊರೆಯ ಪ್ರಾರ್ಥನೆ ನಿಮ್ಮ ಚುಂಚನಗಿರಿ ಮಠವನ್ನು ಬೆಳೆಸ್ತಾ ಇದೆ, ಇನ್ನಷ್ಟು ಬೆಳೆಸುತ್ತೆ. ಆ ಬೆಳೆಯುವಿಕೆಯ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಜೊತೆಯಲ್ಲಿದ್ದು ಮತ್ತಷ್ಟು ಬೆಳೆಸಿ ಬೇಕಾಗಿರ್ತಕ್ಕಂಥವರಿಗೆ ಸೇವೆಯನ್ನು ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡೋಣ ಅಂತ ಹೇಳಿ
ಶಾಸಕ ಎ ಮಂಜು ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಇವತ್ತು ಗಂಗೂರು ಗ್ರಾಮ ನಮ್ಮ ಚುಂಚನಗಿರಿ ಮಠದ ಹಿರಿಯ ಶ್ರೀಗಳ ಸ್ಪರ್ಶದಿಂದ ಪಾವನಗೊಂಡಿದೆ. ಅಲ್ಲದೆ ನಮ್ಮ ಗ್ರಾಮೀಣ ಶಾಲೆ ಬಿಜಿಎಸ್ಗೆ ಅಧಿಕೃತವಾಗಿ ಸೇರ್ಪಡೆಗೊಳ್ಳುತ್ತಿರುವುದು ಸಹ ಗ್ರಾಮೀಣ ಭಾಗದ ಎಲ್ಲ ವರ್ಗದ ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣ ದೊರೆಯುವ ಆಶಾಭಾವನೆಯನ್ನು ಹೊಂದಿದ್ದೇನೆ. ಅದೇ ರೀತಿ ಅರಕಲಗೂಡು ಪಟ್ಟಣದಲ್ಲಿನ ಕುವೆಂಪು ಭವನವನ್ನು ಸಹ ಚುಂಚನಗಿರಿ ಮಠಕ್ಕೆ ವಹಿಸುತ್ತಿದ್ದೇನೆ. ಕಾವೇರಿ ತೀರದಲ್ಲಿ ಮಠಕ್ಕೆ ಸ್ಥಳಾವಕಾಶ ಕಲ್ಪಿಸುವ ಗುರುತರ ಜವಾಬ್ದಾರಿ ಸಹ ನನ್ನ ಮೇಲಿದೆ. ಆ ಕೆಲಸವನ್ನು ಸಹ ನಿರ್ವಹಿಸುವೆ ಎಂದು ಭರವಸೆ ನೀಡಿದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಶಂಭುನಾಥ ಸ್ವಾಮೀಜಿ ವಹಿಸಿದ್ರು. ಶ್ರೀಮತಿ ತಾರಾಮಂಜುಗೌಡ, ಬಿಇಒ ನಾರಾಯಣ್, ಜೆಡಿಎಸ್ ತಾಲೂಕು ಘಟಕದ ಅಧ್ಯಕ್ಷ ವನವಳ್ಳಿ ಸತೀಶ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅಪ್ಪಣ್ಣ, ಲೋಕೇಶ್ ಗೌಡ, ಪ್ರಾಂಶುಪಾಲ ಮಹೇಶ್ ಹಾಗೂ ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.
ಬಹುಶಃ ಇದು ಯಾರು ಏನೇ ಮಾಡ್ಬೋದು, ವಿದ್ಯಾಸಂಸ್ಥೆ ಕಟ್ಟೋದು ಭಾರಿ ಕಷ್ಟ. ಅದರಲ್ಲೂ ಕೂಡ ನಮ್ಮ ಬಿ ಜಿ ಎಸ್ ಇವತ್ತು ರಾಷ್ಟ್ರದಲ್ಲಿ, ಹೊರರಾಷ್ಟ್ರದಲ್ಲಿ, ಎಲ್ಲ ರಾಜ್ಯಗಳಲ್ಲಿ, ಕೆಲವು ರಾಜ್ಯಗಳಲ್ಲಿ ನಮ್ಮದೇ ಆದಂತ ಶಾಖೆಗಳನ್ನು ತೆಗೆದು ವಿದ್ಯಾಸಂಸ್ಥೆಯನ್ನು ತೆಗೆದಿರ್ತಕ್ಕಂಥದ್ದು ನಮಗೆ ಹೆಮ್ಮೆಯ ಒಂದು ವಿಚಾರ ಅಂತಕ್ಕಂಥದ್ದು. ನನಗೆ ನನಗೆ ಖುಷಿ ಏನು ಅಂತಂದ್ರೆ, ನಮ್ಮೂರಿನಲ್ಲಿ, ಈ ಊರಿನಲ್ಲಿ ಇವತ್ತು ಹೆಚ್ಚು ಕಡಿಮೆ ಈ ಊರಿನಲ್ಲಿ ಸುಮಾರು ಒಂದು ಎರಡರಿಂದ ಎರಡು ಎರಡು ಸಾವಿರ, ಒಂದೂವರೆಯಿಂದ ಎರಡು ಸಾವಿರ ಕುಟುಂಬಗಳು ಇರ್ತಕ್ಕಂಥ ಊರಿದು. ಈ ಊರಲ್ಲಿ ಈ ಶಾಲೆ ಬಂದ್ರೆ ನಿಮ್ಮ ಊರ್, ನಮ್ಮ ಈ ಊರಿಗೆ ಗೌರವ ಅಲ್ಲ, ಈ ಸುತ್ತಮುತ್ತ ಇರ್ತಕ್ಕಂಥ ಕೆ ಆರ್ ನಗರ ತಾಲೂಕಿರ್ಬೋದು, ಪಿರಿಯಾಪಟ್ಟಣ ತಾಲೂಕಿರ್ಬೋದು, ಕುಶಾಲನಗರ ತಾಲೂಕಿರ್ಬೋದು, ನಮ್ಮ ಮಗ್ಗೆ ಹೋಬಳಿ, ರಾಮನಾಪುರದ ಹೋಬಳಿ, ಕೊಣನೂರು ಹೋಬಳಿಗೆ ಇದು ಒಂದು ಕೇಂದ್ರ ಸ್ಥಳವಾಗಿ ಇವತ್ತು ಹೊರಹೊಮ್ಮುತ್ತದೆ. ಒಂದು ಸಿ ಬಿ ಎಸ್ ಒಂದನೇ ಕ್ಲಾಸಿಂದ ಹಿಡಿದು ಸಿ ಬಿ ಎಸ್ ಶಾಲೆವರೆಗೂ ಉನ್ನತವಾಗಿ ಚೆನ್ನಾಗಿ ಅದನ್ನು ನಡೆಸ್ಕೊಂಡೋಗಿ ಕಾಲೇಜು ಮಟ್ಟದಲ್ಲಿ ಮಾಡ್ತಕ್ಕಂಥದ್ದು ಆಗಬೇಕು ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರ ಪರವಾಗಿ ಬುದ್ಧಿಯವರಲ್ಲಿ ಒಂದು ಮನವಿಯನ್ನು ನಾನು ಮಾಡ್ಕೊತಾ ಇದ್ದೀನಿ.
ಶ್ರೀ ಗುರವೇ ಗುರವೇ
ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಬೃಹಸ್ಪತೆ ಪ್ರಚೋದಯಾತ್ಸ್ತಾನೋ ಮುಂಚನ್.
ಶತಮೇನಮೇವ ಶತಾತ್ಮಾನಂ ಭವತಿ ಶತಮನಂತಂ ಭವತಿ ಶತಮೈಶ್ವರ್ಯಂ ಭವತಿ.